Guys, ಈ ವರ್ಷ I P L ಬರ್ತಾ ಇದೆ. ಸೊ ಮಾರ್ಚ್ಗೆ. ಸೊ I P L ನೋಡಬೇಕು ಅಂತಂದರೆ ನಿಮ್ಗೆ ಈ ಒಂದು ಆ್ಯಪ್ ಇರಲೇಬೇಕು. ಆ ಒಂದು ಆ್ಯಪ್ ಹೆಸರು ಬಂದ್ಬಿಟ್ಟು JioHotstar ಅಂತ ಅಂದ್ಬಿಟ್ಟು. ಸೊ ಇಷ್ಟು ದಿನ ನೀವೆಲ್ಲರೂ ಕೂಡ ಜಿಯೋ ಸಿನಿಮಾದಲ್ಲಿ ಕೆಲವೊಂದಷ್ಟು I P ಎಲ್ಸ್ಗಳನ್ನ ನೀವು ನೋಡ್ತಾ ಇದ್ರಿ, ಸಿನಿಮಾಗಳನ್ನ ನೋಡ್ತಾ ಇದ್ರಿ ಫ್ರೀಯಾಗಿ. ಜೊತೆಗೆ ಹಾಟ್ಸ್ಟಾರ್ ಅಂತ ಇದೆ. ಹಾಟ್ಸ್ಟಾರಲ್ಲೂ ಕೂಡ ಕೆಲವೊಂದಷ್ಟು ಸಿನಿಮಾಗಳು ಮತ್ತು ಎಪಿಸೋಡ್ಸ್ಗಳು, ಕ್ರಿಕೆಟ್ ಎಲ್ಲ ನೀವು ಅಲ್ಲೂ ಕೂಡ ನೋಡ್ತಾ ಇದ್ರಿ. ಇವಾಗ ಜಿಯೋದವರು ಮತ್ತು ಹಾಟ್ಸ್ಟಾರ್ ಅವರು ಇಬ್ಬರೂ ಕೂಡ ಲಿಂಕ್ ಆಗಿ ಒಂದು ಆ್ಯಪನ್ನು ರೆಡಿ ಮಾಡಿದ್ದಾರೆ. ಆ ಒಂದು ಆ್ಯಪ್ ಹೆಸರು ಬಂದ್ಬಿಟ್ಟು JioHotstar ಅಂತ ಅಂದ್ಬಿಟ್ಟು. ಸೊ ಸಿಂಪಲ್ ಏನು ಅಂತಂದರೆ ಹಾಟ್ಸ್ಟಾರ್ ಆ್ಯಪ್ಗೆ ಜಿಯೋದವರು ಲಿಂಕ್ ಆಗಿದ್ದಾರೆ ಅಷ್ಟೇ, ಆಯಿತಾ? ಸೊ ಈ ಒಂದು ಜಿಯೋ ಹಾಟ್ಸ್ಟಾರ್ಗೆ ನೀವು ಈ ಒಂದು ಆ್ಯಪಲ್ಲಿ ನಿಮಗೆ ಕೆಲವೊಂದಷ್ಟು ಸಿನಿಮಾಗಳಾಗ್ಬೋದು, I P L ಆಗ್ಬೋದು, ಇದೆಲ್ಲವೂ ಕೂಡ ಸಿಗುತ್ತೆ. ಬಟ್ ಇದಕ್ಕೆ ನೀವು ರೀಚಾರ್ಜ್ ಮಾಡ್ಕೋಬೇಕು. ಆ ಪ್ಲ್ಯಾನ್ಸ್ಗಳಿದ್ದಾವೆ. ಆ ಪ್ಲ್ಯಾನ್ಸ್ಗಳ ಬಗ್ಗೆ ಇವತ್ತು ನಾನು ಮಾತಾಡ್ತೀನಿ. ಏನೇನು ಪ್ಲ್ಯಾನ್ಸ್ಗಳಿದೆ, ಎಷ್ಟು ರೂಪಾಯಿಗೆ ನೀವು ಇದರ ಒಂದು ಮೆಂಬರ್ಶಿಪ್ನ ನೀವು ತಗೋಬೋದು ಅನ್ನೋದೆಲ್ಲವೂ ಕೂಡ ನಾವು ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಯ್ತು ಅಂತ ಒಂದು ಲೈಕ್ನ ಮಾಡಿ. ಆಯ್ತಾ ಲೈಕು? ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ನಾನು ಅವಾಗಲೇ ಹೇಳ್ದಂಗೆ ಇವಾಗ ಜಿಯೋದವರು ಜಿಯೋ ಸಿನಿಮಾ ಮತ್ತು ಹಾಟ್ಸ್ಟಾರ್ ಎರಡೂ ಕೂಡ ಲಿಂಕ್ ಆಗಿರೋದ್ರಿಂದ ಒಂದು ಹೊಸ ಆ್ಯಪ್ ಹೆಸರು ಏನಪ್ಪ ಅಂತಂದರೆ JioHotstar ಅಂತ ಅಂದ್ಬಿಟ್ಟು. ಸೊ ಇದು ನೀವು ಪ್ಲೇಸ್ಟೋರು, ಆ್ಯಪ್ ಸ್ಟೋರಲ್ಲಿ ಅವೈಲೇಬಲ್ ಇದೆ, ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿ. ಓಪನ್ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, JioHotstar ಅಂತ ಅಂದ್ಬಿಟ್ಟು. Okay, so first of all ನೀವು ಇದರಲ್ಲಿ ಅಕೌಂಟ್ನ ನೀವು ಲಾಗಿನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫೋನ್ ನಂಬರ್ನ ಹಾಕಿ ಒ ಟಿ ಪಿ ಹಾಕಿದ್ರೆ ನಿಮ್ಮ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಮೈ ಸ್ಪೇಸ್ ಮೇಲೆ ನೀವು ಕ್ಲಿಕ್ನ ಮಾಡಿ ನೀವು ಇಲ್ಲಿ ಸಬ್ಸ್ಕ್ರಿಪ್ಷನ್ನ ತಗೋಬೇಕು. ಈ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಅವ್ರದ್ದು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಏನಿದೆ ಅನ್ನೋದು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದಾರೆ, ಆಯಿತಾ? ಇವಾಗ ನಾನು ನಿಮ್ಗೆ ಈ ಪ್ಲ್ಯಾನ್ಗಳು ಏನೇನಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಸೊ ಫಸ್ಟ್ ಪ್ಲ್ಯಾನ್ ಬಂದು ಮೊಬೈಲ್ ಅಂತ ಅಂದ್ಬಿಟ್ಟು. ಈ ಒಂದು ಪ್ಲ್ಯಾನಲ್ಲಿ ನಿಮಗೆ ಒಂದು ಡಿವೈಸಲ್ಲಿ ಮಾತ್ರ ನೀವು ಇದನ್ನು ಆ್ಯಪನ್ನು ಆಕ್ಸೆಸ್ ಮಾಡೋದಕ್ಕೆ ಸಾಧ್ಯ ಈ ಒಂದು ಸಬ್ಸ್ಕ್ರಿಪ್ಷನ್ನ ತಗೊಂಡ್ರೆ. ಜೊತೆಗೆ ಇದನ್ನು ನೀವು ಮೊಬೈಲಲ್ಲಿ ಮಾತ್ರ ಯೂಸ್ ಮಾಡೋದಕ್ಕಾಗೋದು, ಸಿಸ್ಟಮು, ಟಿ ವಿ ಗಿವಿ ಇದರಲ್ಲೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಆಮೇಲೆ ವಿತ್ ಆ್ಯಡ್ಸ್, ಆ್ಯಡ್ಸ್ಗಳೆಲ್ಲ ಬಂದೇ ಬರುತ್ತೆ. ಇದರಲ್ಲಿ ಕ್ವಾಲಿಟಿ ಬಂದು ಸೆವೆನ್ ಟ್ವೆಂಟಿ ಪಿ ತನಕ ನೀವು ಹೈಯೆಸ್ಟ್ ಕ್ವಾಲಿಟಿಲಿ ನೀವು ನೋಡ್ಬೋದು. ಮತ್ತು ಸ್ಟೀರಿಯೋ ಒಂದು ಸೌಂಡ್ ಎಫೆಕ್ಟ್ ಸಪೋರ್ಟ್ ಇರುತ್ತೆ, ಆಯಿತಾ? ಈ ಒಂದು ಪ್ಲ್ಯಾನ್ ಬಂದು ನೂರ ನಲ್ವತ್ತೊಂಬತ್ತು ರೂಪಾಯಿ ಆಗುತ್ತೆ ಮೂರು ತಿಂಗಳಿಗೆ. ನೀವು ಇಂಟ್ರೆಸ್ಟ್ ಇರೋರು ಈ ಒಂದು ಪ್ಲ್ಯಾನ್ನ ನೀವು ಪರ್ಚೇಸ್ ಮಾಡ್ಬೋದು. ತಿಂಗಳಿಗೆ ಐವತ್ತೈವತ್ತು ರೂಪಾಯಿ ಕಟ್ಟಾಗುತ್ತೆ. ಸೊ ಒಂದೇ ಸಲ ನೀವು ಪರ್ಚೇಸ್ ಮಾಡ್ಬೋದು. ಅಥವಾ ನೀವು ಒನ್ ಇಯರ್ ತಗೊಳ್ತೀನಿ ಅಂತಂದರೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ ಒಂದು ವರ್ಷಕ್ಕೆ ಮೊಬೈಲ್ ಪ್ಲ್ಯಾನು, ನಲ್ವತ್ತೆರಡು ರೂಪಾಯಿ ತಿಂಗ್ಳಿಗೆ ಬೀಳುತ್ತೆ, ಆಯಿತಾ? ಇದು ಫಸ್ಟ್ ಪ್ಲ್ಯಾನು JioHotstar ಅವರು ರಿಲೀಸ್ ಮಾಡಿರೋದು. ಇನ್ನು ಸೆಕೆಂಡ್ ಪ್ಲ್ಯಾನ್ ನೋಡೋದಾದರೆ ಟೂ ನೈಂಟಿ ನೈನ್ ರುಪೀಸ್ಗೆ. ಸೊ ನೀವು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟರೆ ಇದನ್ನು ಇದು ಎರಡು ಡಿವೈಸ್ಗೆ ಸಪೋರ್ಟ್ ಮಾಡುತ್ತೆ. ನಿಮ್ಮ ಹಾಟ್ಸ್ಟಾರು, JioHotstar ಎರಡು ಮೊಬೈಲಲ್ಲಿ ಲಾಗಿನ್ ಮಾಡ್ಕೋಬೋದು. ಟಿ ವಿ, ಲ್ಯಾಪ್ಟಾಪು, ಮೊಬೈಲ್ ಯಾವುದ್ರಲ್ಲಿ ಬೇಕಾದ್ರೂ ಕೂಡ ನೀವು ಲಾಗಿನ್ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ವಿತ್ ಆ್ಯಡ್ಸ್ ಇದ್ದೇ ಇರುತ್ತೆ, ಆ್ಯಡ್ಸ್ಗಳು ಬಂದೇ ಬರುತ್ತೆ. ಆಮೇಲೆ ಇದರ ಒಂದು ಕ್ವಾಲಿಟಿ ಬಂದು ಒನ್ ಜೀರೋ ಏಯ್ಟ್ ಜೀರೋ ಪಿ ತನಕ ನೀವು ಕ್ವಾಲಿಟಿನ ನೀವು ನೋಡ್ಬೋದು. ಮತ್ತು ಡಾಲ್ಬಿ ಅಟ್ಮಾಸ್ ನಿಮಗೆ ಇದರಲ್ಲಿ ಸೌಂಡ್ ಎಫೆಕ್ಟು ಸಪೋರ್ಟ್ ಇರುತ್ತೆ. ಸೊ ಇದು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ಲ್ಯಾನು, ಸೂಪರ್ ಪ್ಲ್ಯಾನ್ ಅಂತ. ಇನ್ನು ಪ್ರೀಮಿಯಂ ಪ್ಲ್ಯಾನ್ ಬಂತು ಅಂತಂದರೆ ಇದರಲ್ಲಿ ನಿಮ್ಗೆ ಯಾವುದೇ ಥರ ಆ್ಯಡ್ಸ್ಗಳಿಲ್ಲ, ಬಟ್ ಇದರ ಪ್ರೈಸ್ ಜಾಸ್ತಿ ಇದೆ, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ನೀವು ತಿಂಗಳಿಗೆ ನಾನ್ನೂರ ಅಂದರೆ ಸಾರಿ ತ್ರೀ ಮಂತ್ಸ್ಗೆ ನೀವು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡಬೇಕಾಗುತ್ತೆ. ಸೊ ಒಂದು ತಿಂಗ್ಳಿಗೆ ನೂರ ಅರವತ್ತಾರು ರೂಪಾಯಿ ಬೀಳುತ್ತೆ. ಒಂದು ವರ್ಷಕ್ಕೆ ತಗೋತೀನಿ ಅಂತಂದರೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡಬೇಕಾಗುತ್ತೆ, ಆಯಿತಾ? ಸೊ ಇದರಲ್ಲಿ ನಿಮಗೆ ನಾಲ್ಕು ಡಿವೈಸ್ ಸಪೋರ್ಟ್ ಇರುತ್ತೆ, ಮತ್ತು ಟಿ ವಿ, ಮೊಬೈಲ್, ಲ್ಯಾಪ್ಟಾಪ್ ಅದಕ್ಕೂ ಕೂಡ ಸಪೋರ್ಟ್ ಇರುತ್ತೆ. ಜೊತೆಗೆ ಆ್ಯಡ್ಸ್ಗಳು ಬರಲ್ಲ, ಆಯಿತಾ? ಈ ಲೈವಲ್ಲಿ ಕ್ರಿಕೆಟ್ ಆ್ಯಡ್ಸ್ ಬರುತ್ತಲ್ಲ, ಅದು ಬಂದೇ ಬರುತ್ತೆ. ಮಾಮೂಲಿ ನಿಮ್ಗೆ ನೋಡ್ಬೇಕಾದ್ರೆ ಯಾವುದೂ ಆ್ಯಡ್ಸ್ಗಳು ಬರಲ್ಲ. ಮತ್ತು ಇದರಲ್ಲಿ ಫೋರ್ ಕೆ ಸಪೋರ್ಟ್ ಮಾಡುತ್ತೆ, ಡಾಲ್ಬಿ ಅಟ್ಮಾಸು ಇದಕ್ಕೆ ಸಪೋರ್ಟ್ ಇರುತ್ತೆ. ಈ ಒಂದು ಪ್ಲ್ಯಾನು ಬೆಸ್ಟ್ ಇರುತ್ತೆ ನಿಮಗೆ ಆ್ಯಡ್ಸ್ಗಳನ್ನ ನೀವು ಬರ್ದಿರೋಂಗೆ ಮಾಡೋದಕ್ಕೆ. ಸೊ ಇದೊಂದು ನೋಡ್ಬೋದು ನೀವು, ಆಯಿತಾ? ಇದನ್ನು ನೀವು ಪರ್ಚೇಸ್ ಮಾಡಿದ್ರೆ ಸೊ ನೀವು ಈ ಒಂದು ಆ್ಯಪಲ್ಲಿ ಸಿನಿಮಾಗಳು ಏನೇನಿದೆ ಎಲ್ಲವೂ ಕೂಡ ನೀವು ಇಲ್ಲಿ ಎಂಜಾಯ್ ಮಾಡ್ಬೋದು. ನೆಕ್ಸ್ಟ್ I P L ಬರ್ತಾ ಇದೆಯಲ್ಲ, I P L ಇದರಲ್ಲೇ ಬರೋದು, ಆಯಿತಾ? ಇಷ್ಟು ದಿನ ಜಿಯೋ ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಜಿಯೋ ಸಿನಿಮಾದಲ್ಲಿ ಈಗ ಸ್ಟಾಪ್ ಆಗಿ ಇದರಲ್ಲಿ ಬರುತ್ತೆ. ಸೊ ಜಿಯೋ ಸಿನಿಮಾ ನೀವು ಇನ್ನೂ ಆ್ಯಪನ್ನ ಇಟ್ಕೊಂಡಿದ್ರೆ, ಆ ಆ್ಯಪನ್ನು ನೀವು ಓಪನ್ ಮಾಡಿದ್ರೆ, ನೀವೇನಾದ್ರು ಪ್ಲೇ ಮಾಡೋಕ್ಕೆ ಹೋದರೆ, ಏನಾದರೂ ಎಪಿಸೋಡ್ ಏನಾದರೂ ನೋಡೋಕೆ ಹೋಯ್ತು ಅಂತಂದರೆ ಡೈರೆಕ್ಟಾಗಿ ಈ ಒಂದು ಆ್ಯಪ್ಗೆ ರಿಡೈರೆಕ್ಟ್ ಮಾಡುತ್ತೆ. ಇದು ಹೊಸ ಆ್ಯಪು jiohotstar ಅಂತ ಅಂದ್ಬಿಟ್ಟು ಹಾಟ್ಸ್ಟಾರ್ಗೆ ಜಿಯೋದವ್ರು ಲಿಂಕ್ ಆಗಿದ್ದಾರೆ ಅಷ್ಟೇ. ಓಕೆ, ಸೊ ಈ ಒಂದು plans ಗಳು ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. I think video ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.